ಶ್ರೀಲಂಕಾದ ಅನುರಾಧಪುರದಲ್ಲಿರುವಂಥ ಜೇತವನ ಸ್ತೂಪ. ಇದು ಸಾಮಾನ್ಯ ಶಕ ಎರಡುನೂರ ಎಪ್ಪತ್ತೆರಡರಿಂದ ಮುನ್ನೂರ ಮೂರರ ವೇಳೆಗೆ ಕಟ್ಟಲಾಗಿರುವಂಥ, ಅಂದರೆ ಎರಡು ಮತ್ತು ಮೂರನೇ ಶತಮಾನಗಳ ಒಂದು ಸಂದರ್ಭದಲ್ಲಿ ಕಟ್ಟಲಾಗಿರುವಂಥ ಒಂದು ಅತ್ಯಂತ ಹಳೆಯ ಸ್ತೂಪ.
ಈ ಸ್ತೂಪ ಪ್ರಾಚೀನ ಜಗತ್ತಿನ ಅತಿ ಎತ್ತರದ ಸ್ತೂಪಗಳಲ್ಲಿ ಒಂದಾಗಿತ್ತು ಎಂಬುದು ಗಮನಾರ್ಹವಾದ ಸಂಗತಿಯಾಗಿದೆ. ಇದನ್ನು ಅನುರಾಧಪುರದ ರಾಜ ಮಹಾಸೇನನು ನಿರ್ಮಿಸಿದ್ದಾನೆ. ಮಹಾಸೇನನ ಮಗನಾದ ಕಿತ್ಸಿರಿಮೇವನ್ನ ಕಾಲದಲ್ಲಿ ಈ ಸ್ತೂಪ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿತು. ಈ ಭಾಗದಲ್ಲಿ ಹತ್ತು ಸಾವಿರ ಬೌದ್ಧ ಸನ್ಯಾಸಿಗಳಿಗೆ ಆಶ್ರಯ ನೀಡಲಾಗಿತ್ತು ಎಂಬ ನಂಬಿಕೆ ಕೂಡ ಇದೆ. ಭಾರತದಿಂದ ಶ್ರೀಲಂಕಾಕ್ಕೆ ಬೌದ್ಧ ಧರ್ಮ ಪ್ರಸಾರವನ್ನು ಮಾಡಲೆಂದು ತೆರಳಿದ ಅಶೋಕ ಚಕ್ರವರ್ತಿಯ ಮಗನಾದ ಮಹಿಂದನು ಈ ಜೇತವನ ಸ್ತೂಪದ ಭಾಗದಲ್ಲಿ ವಾಸವಾಗಿದ್ದನು. ಜೇತವನ ಸ್ತೂಪದ ಹೊರಭಾಗದಿಂದ ನೋಡಿದಾಗ ಈ ಸ್ತೂಪವು ಅತ್ಯಂತ ಸುಂದರವಾದ ರೀತಿಯಲ್ಲಿ ಕಂಗೊಳಿಸುತ್ತಿದೆ. ಅಲ್ಲದೆ ಕೆಲವು ಭಾಗಗಳಲ್ಲಿ ಶಿಲಾ ಕೆತ್ತನೆಗಳನ್ನು ಕೂಡ ನಾವು ಕಾಣಬಹುದಾಗಿದೆ. ಸ್ತೂಪದ ಒಂದು ಭಾಗದಿಂದ ಒಳಗಡೆ ಪ್ರವೇಶ ಮಾಡಿದರೆ ಮಲಗಿರುವ ಬುದ್ಧನ ವಿಗ್ರಹವನ್ನು ನಾವು ಕಾಣಬಹುದಾಗಿದೆ. ಅಲ್ಲದೆ ಧ್ಯಾನ ಸ್ಥಿತಿಯಲ್ಲಿರುವ ಬುದ್ಧನನ್ನು ಕೂಡ ನಾವು ನೋಡಬಹುದಾಗಿದೆ. ಜೊತೆಯಲ್ಲಿ ಶ್ರೀಲಂಕಾದ ಅನುರಾಧಪುರದಲ್ಲಿರುವಂಥ ಹಲವಾರು ರಾಜರುಗಳು ಬೌದ್ಧ ಮತಕ್ಕೆ ಪ್ರೋತ್ಸಾಹ ನೀಡಿದ್ದರು ಎಂಬುದರ ಕುರಿತಾಗಿ ಇಲ್ಲಿರುವಂತಹ ಮೂರ್ತಿಶಿಲ್ಪಗಳು ನಮಗೆ ಸಾರಿ ಹೇಳುತ್ತವೆ. ಜೊತೆಯಲ್ಲಿ ಈ ರಾಜರುಗಳೆಲ್ಲರೂ ಕೂಡ ಬೌದ್ಧ ಮತ ಹರಡಲು ಕೂಡ ಸಾಕಷ್ಟು ಪ್ರೋತ್ಸಾಹವನ್ನು ನೀಡಿದ್ದರು. ಇಂತಹ ಸುಂದರವಾದಂತಹ ಜೇತವನ ಸ್ತೂಪ ಇಂದಿಗೂ ಕೂಡ ಹಾಳಾಗದೆ ಉಳಿದಿದೆ. ಧನ್ಯವಾದಗಳು.